ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ತೊಡಗಿರುವ ಕೂಲಿ ಕಾರ್ಮಿಕರಿಗೆ ಸರಿಯಾಗಿ ಕೆಲಸ ನೀಡುವುದಿಲ್ಲ. ಕೆಲಸ ನೀಡಿದರೂ ವೇತನ ಮಾಡುವುದಿಲ್ಲ. ಕೆಲಸ ಮಾಡೋದು ಒಂದು ಕಡೆ ಆದರೆ ಸುಮಾರು 2ರಿಂದ 3 ಕಿಲೋಮೀಟರ್ ದೂರದಲ್ಲಿ ಜಿಪಿಎಸ್ ಮಾಡ್ತಾರೆ. ಸಂಚಾರ ಸೌಲಭ್ಯ ಇಲ್ಲ. ನಮ್ಮ ದುಡ್ಡಿನಿಂದಲೇ ಖರ್ಚು ಮಾಡಿಕೊಳ್ಬೇಕು. ಅಧಿಕಾರಿಗಳಿಗೆ ಹೇಳಿದರೆ ಉಡಾಫೆ ಉತ್ತರ ನೀಡ್ತಾರೆ ಎಂದು ಆರೋಪಿಸಿ ಬಲಕುಂದಿ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ಹಮ್ಮಿಕೊಂಡಿದ್ರು. ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವುದಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಮಸ್ಯೆ ಬಗೆಹರಿದಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಧರಣಿ ಮಾಡುತ್ತೇವೆ ಎಂದು ಎಚ್ಚರಿಸಿ ಪ್ರತಿಭಟನೆ ಮೊಟಕುಗೊಳಿಸಿದರು.
ಹೇಳ್ರಿ.
ಅದನ್ನು ಜೀರೋ ಮಾಡಿದ್ರ, ಎರಡೆರಡು ಕೆಲಸ ಜೀರೋ ಮಾಡಿದ್ರಪ್ಪ ಅಂದ್ರೆ ಮಾಡಿ ಬಂದು ಮತ್ತೆ ಉಪವಾಸ ನಾವು ಏನ್ ಉಪವಾಸ ಇರ್ಬೇಕಾ? ಎಲ್ಲ ಕೆಲಸ ಕೊಡೋದ್ರ ಬಂದ್ ಮಾಡ್ಬಿಡ. ಕೊಟ್ಟಿರಪ್ಪ ಅಂದ್ರೆ ನಾವು ನೆಮ್ಮದಿಯಾಗಿ ಮನ್ಯಾಗ ಇರ್ತೀವಿ. 100 ರೂಪಾಯಿ ಕೂಲಿಗಾರ ಎಲ್ಲಾರು ದುಡ್ಕೊಂಡ್ ತಿಂತೀವಿ ನಾವು. ಕೆಲಸ ಮಾಡಿದ್ದೆಲ್ಲ
ಕೊಡ್ತಾರ, ಇಲ್ಲಿ
ಏನ್ ತಿನ್ಬೇಕು ನಾವು?
ತಾಲೂಕ್ ಪಂಚಾಯತಿಗೆ ಹೋಗ್ತೀವಿ. ನಾವು ತಾಲೂಕ್ ಪಂಚಾಯತಿ
ಹೌದಿಲ್ಲ, ಆ 300 ರೂಪಾಯಿ ಇಲ್ಲ ಅಂದ್ರೆ ಹೆಂಗ್ ಹೇಳಾಗಲ್ಲ? ಮತ್ತೆ
ಬಟ್ಟೆ ಚೇಂಜ್ ಮಾಡ್ಬಾರ್ದು.
ಅಲ್ಲಿ ಬಟ್ಟೆ ಚೇಂಜ್ ಮಾಡ್ಬಾರ್ದು.
ಈಗ ಹೊಸ ಯಾತ್ರೆ ಬಂದಿಂದ ಇಷ್ಟು ಒಂದ್ 2-3 ತಿಂಗಳು ಆಯ್ತು ಕೆಲಸ ಕೊಡೋದ ಪಂಚಾಯತ್ದಿಂದ ಇದ ಫಸ್ಟ್ ಟೈಮ್ ಕೊಟ್ಟಿದ್ದು. ಈಗ ಕೊಟ್ರು ಕರೆಕ್ಟ್ ಆಗಿರ ಕೊಡ್ಬೇಕಾ? ಈಗ ನಾನ್ ಮೊನ್ನೆ ಈಗ ಒಂದ್ ವಾರದಿಂದ ಕೇಳಿದ್ರ ಒಂದ್ ಇದನ್ನ NMR ತೆಗೆದು GPS ಎಲ್ಲಿ ಬರ್ತೀವಿ ನೋಡ್ತೀವಿ, ನೋಡ್ಕೊಂಡು ನಿಮ್ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ನಾವು ಟೈಮಿಂಗ್ ಕೊಟ್ಟಿವಿ. ಈಗ ಅವ್ರು ಕರೆಕ್ಟ್ ಆಗಿ ನೋಡ್ಕೊಂಡು ನಮ್ಗೆ NMR ತೆಗಿಬೇಕ್ರಿ. ಈಗ ಮತ್ತೆ NMR ತೆಗೆದು ಅಲ್ಲಿ ಫೋಟೋ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ಬೇಕಂತ ಅಲ್ಲಿ ಫೋಟೋ ತೆಗ್ಸ್ಕೊಂಡ್ಬೇಕಂತ, ಮತ್ತೆ ಒಳ್ಳೆ ಎಣ್ಣೆ ಫೋಟೋ ಅಲ್ಲೇ ಹೋಗ್ಬೇಕಂತ. ಈಗ ಏನ್ ಸಮೀಪ
ಡ್ಯಾಮ್ ಎಲ್ಲೇ, ಬಲ್ಕುಂದಿ ಎಲ್ಲೇ, ಹೊಸೂರು ಎಲ್ಲೇ.
ಈಗ ಅಲ್ಲೇ ಫೋಟೋ ಕೊಟ್ರಲ್ಲ, ಅಲ್ಲೇ ಫೋಟೋ ತೆಗ್ಸ್ಕೊಂಡು ಅಲ್ಲೇ ಕೆಲಸ ಮಾಡ್ತೀವಿ ಬೇಕಂದ್ರೆ. ಆದ್ರೆ ನಾವ್ ಇಲ್ಲಿ ಬಂದು ಒಟ್ಟ ಎರಡು ಸೈಡ್ ಅಡ್ಡಾಡಕ್ ಆಗಂಗಿಲ್ಲ. ಈಗ ಜೀರೋ ಮಾಡ್ತೀವಿ ಅಂತ ಕುಂತಾರ.
ಕಷ್ಟ ಆಗತ್ತೆ ಬಿಡ್ರಿ, ಗೊತ್ತಾಗತ್ತೆ ನಮಗೂ. ಸಮಸ್ಯೆ ಹೆಂಗಿದೆ ಬಗೆಹರಿಸ್ತದೆ? ನೀವು ಫಸ್ಟ್ ನೋಡ್ಕೊಂಡ್ ಮಾಡ್ಬೇಕೇನಿಲ್ಲ.
ಸದಕ್ರು ಇರ್ತಾರ, ಹೋಗೋದ್ ಹೆಂಗ ಬರೋದ್ ಹೆಂಗ?
ನೀವು ಡ್ಯೂಟಿ
ಒಬ್ಬರದು ಯಾಪ್ ಓಪನ್ ಮಾಡಿಲ್ಲ ಅವರು.
ತಡ್ರಿ ಸ್ವಲ್ಪ. ಈಗ ಹಂಗ ಹಂಗ ಮಾತಾಡಿದ್ರೆ ಸಮಸ್ಯೆ ಬಗೆಹರಲ್ರಿ.
ಬಿಡ್ರಿ, ಲೇಬರ್ ಅಡ್ಡಾಡಿ.
ನಮಗೂ ಗೊತ್ತಿಲ್ಲ.
ಪ್ರತಿ ಸಲ ಸರ್ ನಮಸ್ಕಾರ. ಪ್ರತಿ ಸಲ ಹಿಂಗೆ ಸಮಸ್ಯೆ ಆದ್ರೆ ಮುಂದೆ ಹೆಂಗೆ ಪರಿಹಾರ ಕಾರ್ಮಿಕರಿಗೆ?
ಪರಿಹಾರ ಏನ್ ಕೇಳಮ್ ತಡಿಯಲ್ಲ, ಸಮಾಧಾನ. ಈಗ
ಈಗ ಒಬ್ಬೊಬ್ರು ಒಂದೊಂದ್ ತರ ಹಲವಾರು.
ಈ ಚಾವಿ ಹಾಕಿದ್ರೆ ಬಗೆಹರ್ತೈತೆನ ಸಮಸ್ಯೆ? ಬಗೆಹರ್ತಿದ್ರೆ ಹಾಕ್ರಿ, ಇನ್ನ ಎರಡು ಹಾಕ್ರಿ, ನಾ ಬೇಡ ಬರ್ತೇನೆ, ಕರ್ಸಿನ್ರಿ, ಬರ್ತೇನೆ.
ಇನ್ನೊಂದ್ ಏನ್ ಸಮಸ್ಯೆ ಅಂದ್ರ, ಈಗ ಹೊಲ್ದಾಗ ಕೆಲಸ ಮಾಡಿದ್ವಲ್ಲ, ಜೀರೋ ಆಗ್ಯಾವ. ಅವ್ನ್ ಜೀರೋ ಆದ್ರ ಈಗ
ಎರಡು ಪೇಮೆಂಟ್ ಬಂದಿಲ್ಲ, ಎರಡು ಪೇಮೆಂಟ್, ಎರಡು NMR ಪಗಾರ ಬಿದ್ದಿಲ್ಲ.
ತಾಲೂಕ್ ಪಂಚಾಯತಿ ಮೀಟಿಂಗ್ ಇತ್ತು. ಇವ್ರು ಜೀರೋ ಆಗಿದೆ ತೆಗೆದು ಕೊಡ್ರಿ ಸರ್ ಅಂತಂದ್ರ ಹೊರಮನ್ ಗುಡಿಗೆ ಹೋಗ್ಬೇಕು ಅಂತ, ಅಲ್ಲೇ ಆಗ ತೆಗೆದು ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಲೇ ಆದ್ರೆ ನಮ್ಗೆ ದೂರ ಆಗತ್ರಿ, ಇಲ್ಲೇ ಸಮೀಪದಾಗ ಅಮೌಂಟ್ ಇಟ್ಕೊಂಡು ಇಲ್ಲೇ ತೆಗೆದು ಕೊಡ್ರಿ ಅಂತ ನಾ ಅಂದೆ. ಅವ್ರು ಹೇಳ್ಯಾರಿ ತಾಲೂಕ್ ಪಂಚಾಯತಿ ಒಳಗೆ ಸರಿಗೆ ಹೇಳ್ಯಾರ, ಬೇಕಾದ್ರೆ ನೀವು ಸರ್ ಬಂದಿನ ಕೇಳ್ರಿ, ಇಲ್ಲೇ ಅಮೌಂಟ್ ಇಟ್ಕೋರಿ, ಅವರಿಗೆ ಅಮೌಂಟ್ ಇಟ್ಕೊಂಡು ಮೊದಲು ಜೀರೋ ಆಗಿ ತೆಗೆದು ಕೊಡ್ರಿ ಅಂತಾನೆ ಹೇಳ್ಯಾರ. ಮತ್ತೆ 2 ತಿಂಗಳಾದ್ರೂ ಇವ್ರು ಇನ್ನೂ ಇದನ್ನು ಕೊಡಕಿಲ್ಲ ಜೀರೋ ಆಗಿದ್ದು. ಮತ್ತೆ ಇದನ್ನ ಕೊಟ್ಟು ಇಷ್ಟು ಲಾಭ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಮೊನ್ನೆ
ಕೆಲಸ ಕೊಟ್ಟಿರ್ತಾರಣ್ಣ.
ಅದೇ ಮೊನ್ನೆ ತೆಗ್ಸಿರಲ್ಲ ಜೀರೋ, ಮತ್ತೆ ಹೊಳ್ಳಿ ತೆಗ್ಸಿರಲ್ಲ, ಅದನ್ನು ಹೊಳ್ಳಿ ಜೀರೋ ಮಾಡಿ ಎರಡೆರಡು ಸಲ ಜೀರೋ ಮಾಡ್ಯಾರ್ರಿ.
ಮೂರ್ ಒಟ್ಟ ಜೀರೋ ಮಾಡಕ್
ಮೂರ್ ಸಲ ಏನ್ ಮಾಡ್ರಿ ಈಗ?
ಅದ ಇಲ್ಲ ಅಣ್ಣ, ಅದು ಜೀರೋನ ಹೆಂಗಾಯ್ತಂದ್ರ ಜೀರೋ ಲೇಬರ್ ಪ್ರಾಬ್ಲಮ್
ಮೂರ್ ಬೇರೆ ಹೇಳಿನ್ರಿ ನಾನು.
ಇದು ನಮ್ ಪ್ರಾಬ್ಲಮ್ ಆಗಿಲ್ರಿ ಇದು.
ಅಲ್ಲ ಅಣ್ಣ ಅದು. ತಡ್ರಿ ತಡ್ರಿ, ಒಂದ್ ನಿಮಿಷ ಹೇಳ್ತೀನಿ. ಟೆಕ್ನಿಕಲ್ ಇಶ್ಯೂ ಐತಂತಂದು PDO sir ಹೇಳಿದ್ರಣ್ಣ. ಒಂದ್ಸಲ ಹೇಳಿದ್ರೆ ಆಯ್ತಂತಂದು ಲೇಬರ್ ಕರ್ಕೊಂಡು ಒಂದ್ NMS ಮಾಡಿದ್ವಿ. ವಾಪಸ್ನು ಇಲ್ಲ, ಟೆಕ್ನಿಕಲ್ ಇಶ್ಯೂ ಐತ್ ಮತ್ತು ಅದು ಪೇಮೆಂಟ್ ಆಗೋಲ್ದು. ಇದು ಒಂದು ಸಮಸ್ಯೆ ಅದ. ಈಗ ಹಿಂಗ ಗುದ್ದಾಡ್ಕೊಂಡು ಅಂದ್ರೆ ಸಮಸ್ಯೆನೂ ಕ್ಲಿಯರ್ ಆಗಲ್ಲ, ಇದು ಮುಂದಾಗಲ್ಲ. ಈಗ ಹೆಂಗ್ ಮಾಡ್ರಿ ನೀವು? ಯಾರು ಅದನ್ನ ಹೇಳಕ್ ಕುಂತೀವಿ ನಾವು. ಒಬ್ರು ಯಾರು ಜವಾಬ್ದಾರಿ ತಗೊಂತೀನಿ ಅಂತ ಹೇಳಕ್ ಕುಂತಾರ. ಇಷ್ಟ್ ಜನರ ಮುಂದೆ ಹೇಳ್ಯಾರ ಅವ್ರು. ಯಾರ ಕೇಳಿಲ್ಲ, ಒಂದ್ ನಿಮಿಷ. ಅವ್ರು ಯಾರೋ ಒಬ್ರು ಮುಂದೆ ನಾನು ಆತ ಕರ್ಕೊಂಡ್ ಹೋಗಿ ಹೇಳಿಲ್ಲ, ನೀನ್ ಕರ್ಕೊಂಡ್ ಹೋಗಿ ಹೇಳಿಲ್ಲ, ಸಾರ್ವಜನಿಕ ಮುಂದೆ ಹೇಳಕ್ ಕುಂತಾರ ಅವ್ರು. ನಾ ಜವಾಬ್ದಾರಿ ತಗೊಂತೀನಿ, ಅದು ಏನೈತಿ ನಾ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ ಅವ್ರು. ಹೌದಾ? ಹೇಳ್ರಿ ಅಣ್ಣ, ಅದು ಹೇಳ್ರಿ ನೀವು. ಇಲ್ಲ, ನೀವು ಹೇಳ್ರಿ ಅದು.
ಮಾತಾಡ.
ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಅಧಿಕಾರಿಗಳು ಬರ್ರಿ ಮುಂದೆ, ಅಧಿಕಾರಿ.
ಅಲ್ಲ, ನಾನು ಹೇಳಿದೆ ಅವ್ರಿಗೆ ನಮ್ಮ
ನೀವು ಮುಗಿಸ.
ಮತ್ತೆ
ಹೇಳ್ರಿ ಅಣ್ಣ ಅದು.
ಅದರ ಏನಿಲ್ರಿ, ಮಾತಾಡ್ತೀನಿ.
ಅಧಿಕಾರಿ ಬರ್ಲಿ, ಮಾತಾಡ್ಲಿ. ಅಧಿಕಾರಿ ಬಂದು ಮಾತಾಡ್ಲಿ.
ನೀವು ಒಟ್ಟನೆ ಕ್ಯಾಮ್ರಾ ಹಿಡ್ಕೊಂಡು
ಹೌದಾ?
ಅಲ್ಲಿ ಬರ್ಲಿ, ಸಾಹೇಬ್ರು ಬರ್ಲಿಲ್ಲ, ಸಾಹೇಬ್ರು ಅದಾರಿಲ್ಲ, ನೀ ಯಾಕೆ ಮಾತಾಡ್ತಿದ್ದಿ?
ಸಿಬ್ಬಂದಿ ಒಬ್ಬರು ತಪ್ಪು ಮಾಡಿದ್ರೆ ಎಲ್ಲ ತಪ್ಪು ಮಾಡ್ದಂಗ. ಈಗ ನನ್ ಮ್ಯಾಗ ಬಂದಂಗ ಅದು. ಅದು ಏನೋ ಸಮಸ್ಯೆ ಇದ್ರೆ ನಿಮ್ಗೆ ಬಗೆಹರಿಸ್ಕೊಡ್ತೀನಿ, ಒಂದಿನ ಅವಕಾಶ ಕೊಡ್ರಿ.
Sir, last time
ಅದು ಬಿಡಿಸಿ ಏನ್ ಅನ್ನೋದು ನನ್ಗೆ ಗೊತ್ತಿಲ್ರಿ, ನಾ ತಿಳ್ಕೊಂತೀನ್ರಿ. ಏನ್ ಅನ್ನೋದು ನಾ ತಿಳ್ಕೊಂತೀನ್ರಿ. ಸರ್ ಕೂಡ ಮಾತಾಡಿ ಏನ್ ಸಮಸ್ಯೆ ಐತಿ ತಿಳ್ಕೊಂತೀನ್ರಿ. ತಿಳ್ಕೊಂಡ್ ಎಲ್ಲಾ ಮೇಟ್ಗಳು ಕರೆಸ್ತೀನಿ, ಕರ್ಸಿ ಮಾತಾಡಿ ಏನ್ ಅನ್ನೋದು ಕ್ಲಿಯರ್ ಮಾಡ್ತೀನಿ.
ಒಟ್ಟು 7 ವರ್ಷದ ಆಯ್ತ್ರಿ ಕೊಡ್ಬೇಕು ನಮಗ, 7 ವರ್ಷದ ಆಯ್ತ್ರಿ ಕೊಡ್ಬೇಕ್ರಿ ಇವತ್ತಿದ್ದು.
ನಾವ್ ತಡಿ, ಯಾರಿಗ್ ಮಾತಾಡ್ಬೇಕು?
ಈಗ ನಾವ ಹಚ್ ಕುಂದ್ರಿಸಿ ಅಂತ ಹೇಳ್ತಾರ ನೋಡಿ ಸರ್ ಅವ್ರು. ನಾವ್ ಯಾಕೆ ಹಚ್ ಕುಂದ್ರಸಮ್ರಿ? ಅವ್ರ ಕಷ್ಟ ಅವ್ರು ಕೇಳ್ತಿರ್ತಾರ. ಏ ಸುಮ್ಮನೆ ಮಾರ, ಒಳ್ಳೊಳ್ಳೆ MLA ನಾವ್ ಯಾಕೆ ಹಚ್ಕೋಬೇಕ? ನಾವ್ ಯಾಕೆ ಹಚ್ ಕುಂದ್ರಸಮ್ ಅವ್ರಿಗೆ? ಅವ್ರ ಕಷ್ಟ ಕೇಳ್ತಾರ ಅವ್ರು, ಕೇಳ್ತಾರ ಅವ್ರು. ಸುಮ್ಮನೆ ನಾವ್ ಹಚ್ ಕುಂದ್ರಸ್ತೀವಿ ಅಂದ್ರ ಯಾಕ ಅವ್ರಿಗೇನ ಅಧಿಕಾರ ಇಲ್ಲ ಕೇಳೋದಕ್ಕ? ಇವೆಲ್ಲ ನಮಗ್ ಬೇಕಾಗಿಲ್ಲ.
ಏ, ಸಮಾಧಾನ ಮಾಡ ಪ್ರಕಾಶ.
ಏ ಸಮಾಧಾನ ಅಲ್ರಿ ಸರ್, ನಮ್ಗೆ ಯಾಕೆ ಹೇಳ್ಬೇಕು ನೀವು?
ಮಾತಾಡ್ಲಾರ.